ನಮಸ್ಕಾರ, ನಮಸ್ತೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತು ಫುಲ್ ಕೆಲಸ ಆಯಿತು, ಹಬ್ಬ ಆಯಿತು, ಬಟ್ಟೆ ಒಗೆಯೋದು ಎಲ್ಲ ತುಂಬ ಆಯಿತು. ಮಾಡೋಷ್ಟೊತ್ತಿಗೆ ಸುಸ್ತಾಗಾಯಿತು. ಏನೇನು ಮಾಡಿದ್ದೀನಿ ತೋರಿಸ್ತೀನಿ. ಉದ್ದಿನಬೇಳೆ ಸಾಂಬಾರು ಮಾಡಿದೆ, ಅದು ಸ್ವಲ್ಪ ನೀರು ನೀರಾಗ್ಬಿಟ್ಟಿದೆ. ಇನ್ನು ಸ್ವಲ್ಪ ಬಾಯ್ಲ್ ಮಾಡಿದ್ರೆ ಸರಿ ಹೋಗುತ್ತೆ. ಸ್ಟವ್ ಮೇಲೆ ಇಟ್ಟು ಸ್ವಲ್ಪ ಕಾಯಿಸ್ಬಿಡ್ತೀನಿ. ಫುಲ್ ಸುಸ್ತಾಗ್ಬಿಟ್ಟಿದೆ ಕೆಲಸ ಎಲ್ಲ ಮಾಡಿ, ಅದಕ್ಕೆ ಹೆಂಗೋ ಒಂದೊಂದು ಮಾಡಿದೆ, ಅದೆಲ್ಲ ನೀರು ನೀರಾಗ್ಬಿಟ್ಟಿದೆ. ಇಡ್ಲಿಗೆ ನೆನೆ ಹಾಕಿದೆ. ಇದು ಯಾವ ರೀತಿ ನೆನೆ ಹಾಕಿದೆ ಅಂದರೆ, ನಾನು ಡಿಪೋ ರೇಷನ್ ಅಕ್ಕಿಯಲ್ಲೇ ನೆನೆ ಹಾಕೋದು. ಅದು ಒಂದು ಕಾ ಒಂದು ಗ್ಲಾಸ್ ಹಾಕಿದ್ರೆ ಅದರಲ್ಲಿ ಉದ್ದಿನಬೇಳೆ ಕಾಲು ಗ್ಲಾಸು, ಮತ್ತು ಈ ವೈಟ್ ವೈಟ್ ಆಗಿದೆ ನೋಡಿ, ಅದೊಂದು ಸ್ವಲ್ಪ ಹಾಕಿದೆ. ಅವಲಕ್ಕಿ ಸ್ವಲ್ಪ ಹಾಕಿದ್ದೀನಿ ನೋಡಿ, ಅದೆಲ್ಲ ಇದೆಲ್ಲ ಅವಲಕ್ಕಿ ವೈಟ್ ಆಗಿರೋದು, ಇದು ಇದು ಉದ್ದಿನಬೇಳೆ. ಸಪೋಸ್ ನೀವೇನಾದರೂ ಈ ವೈಟ್ ಆಗಿರೋದಾಗಲಿಲ್ಲ ಅಂದರೆ ಉದ್ದಿನಬೇಳೆ ಅರ್ಧ ಗ್ಲಾಸ್ ಹಾಕಬೇಕಾಗತ್ತೆ. ಅವಲಕ್ಕಿ ಸ್ವಲ್ಪ ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಕೆಲವೊಂದು ಜನ ರೈಸ್ ಹಾಕಿ ರುಬ್ತಾರೆ, ಬಟ್ ಅದಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಈ ವೈಟ್ ವೈಟ್ ಆಗಿರೋದು ಹಾಕಿದ್ರೇ ಚೆನ್ನಾಗಿ ಬರೋದು. ಸೊ ಅದಕ್ಕೆ ಅದು ಯೂಸ್ ಮಾಡ್ತೀವಿ. ಅವರೆಕಾಯಿ ತಂದ್ವಿ ಮಾರ್ಕೆಟ್ಗೆ ಹೋಗಿ, ಆಲೂಗಡ್ಡೆ ಅವರೆಕಾಯಿ. ಇದನ್ನು ಅರ್ಧ ಬಿಡಿಸಿದೆ, ಅರ್ಧ ಬಿಡಿಸಿ ಸಾಂಬಾರು ಮಾಡಿಕೊಂಡೆ. ಫುಲ್ಲು ಮಳೆ ಮೋಡ ಮುಚ್ಕೊಂಡ್ಬಿಟ್ಟಿದೆ, ಒಣಗಾಕೋಕ್ಕಾಗಲ್ಲ. ಸ್ವಲ್ಪ ಇಲ್ಲೇ ಒಣಗಿಸ್ಬಿಡ್ತೀನಿ. ಒಣಗಿಸ್ಬಿಟ್ಟು ಎತ್ತಿ ಮಾಡ್ಕೊತೀವಿ. ಮಳೆ ಬರೋ ಥರ ಇದೆ ನೋಡಿ. ಬಟ್ಟೆ ಎಲ್ಲ ಒಣಗಿ ಒಗೆದು ಒಣಗಾಕಿದ್ದೀವಿ. ನಾಲ್ಕು ದಿವಸದ ಬಟ್ಟೆ ಫುಲ್ ಮಳೆ ಬರೋ ಥರ ಇದೆ. ಈ ನಡುವೆ ಎಲ್ಲ ಮಳೆನೇ. ಬಟ್ಟೆ ಒಣಗೋದು ತುಂಬ ಕಷ್ಟ. ಮೇಲೆ ಒಣಗೋಕೋಣ. ಅಲ್ಲಿರೋ ಮನೆಗಳಲ್ಲಿ ಒಂದು ಪ್ರಾಬ್ಲಮ್ ಆಗಿಬಿಟ್ಟಿದೆ. ತಿಗಣೆ, ಆ ತಿಗಣೆ ಕಾಟ ಬಂದುಬಿಟ್ಟಿದೆಯಂತೆ ಅವ್ರ ಮನೆಗಳಲ್ಲಿ. ಅದಕ್ಕೆ ನಾನು ಆ ಕಡೆ ಒಣಗಾಕಲಿಲ್ಲ ಬಟ್ಟೆ. ಒಣಗಾಕಿದ್ರೆ ನಮ್ಮ ಬಟ್ಟೆಗಳಿಗೂ ಅಂಟ್ಕೊಳ್ಳುತ್ತೆ ಮತ್ತು ನಮ್ಮ ಮನೆಗೂ ಬಂದುಬಿಡುತ್ತೆ. ಅದಕ್ಕೋಸ್ಕರ ಒಣಗಾಕಲಿಲ್ಲ. ಅವರೆಲ್ಲ ಮದ್ದು ತಂದು ಹೊಡಿತಾ ಇದ್ದಾರೆ. ಏನು ಮದ್ದು ಅಂದರೆ ಪಾಲಿಡಾಯಿಲ್ ಅಂತ ಹೇಳಿದ್ರು. ಅದು ಹೊಡೆದ್ರೆ ಅದ್ರ ವಾಸನೆಗೇನೆ ಪೇಷಂಟ್ಗಳಾಗ್ಬಿಡ್ತಾರೆ. ನಾವು ಗಟ್ಟಿಯಾಗಿದ್ದೀವಿ, ನಾವು ಸ್ಟ್ರಾಂಗ್ ಆಗಿದ್ದೀವಿ, ನಾವು ಹೊಡ್ಕೊತೀವಿ, ಏನಾಗಲ್ಲ ಅಂದರು. ಹೊಡ್ಕೊಳ್ಳಿ ನಿಮ್ಮ ಕರ್ಮ ಅಂತ ಹೇಳಿದ್ವಿ. ಅದು ಒಬ್ಬರ ಮನೆಗೆ ಬಂದರೆ ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ಬಂದುಬಿಡುತ್ತೆ. ನಾವೆಷ್ಟೇ ನೀಟಾಗಿದ್ದರೂ ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ಅಟ್ಯಾಕ್ ಮಾಡಿಬಿಡುತ್ತೆ. ಒಂದು ಸತಿ ಆವಾಗ ಒಂದು ಹದಿನೈದು ವರ್ಷದ ಹಿಂದೆ ಆವಾಗ ನಮ್ಮ ಮನೆಗೆ ಬಂದಿತ್ತು ಅದು. ಆವಾಗ ಈ ಮದ್ದು ಹೊಡಿಯೋರನ್ನ ಕರ್ಕೊಂಬಂದು ಮದ್ದು ಹೊಡೆಸಿದ್ರು. ಆ ವಾಸನೆಗೆ ನಾವು ಹಾಸ್ಪಿಟ್ಲಲ್ಲಿ ಹೋಗಿ ನಾನು ನಮ್ಮ ಯಜಮಾನ್ರು ಅಡ್ಮಿಟ್ ಆಗಿಬಿಟ್ಟಿದ್ವಿ. ಅಷ್ಟು ಸ್ಟ್ರಾಂಗ್ ಇರುತ್ತೆ, ಅಷ್ಟು ಸ್ಮೆಲ್ ಇರುತ್ತೆ. ಮಾಮೂಲಿ ಮ ಮದ್ದು ಹೊಡೆದ್ರೆ ಅವು ಹೋಗೋದಿಲ್ಲ, ಬೆಚ್ಚಗೆ ಕೂಡ ಆಗೋದಿಲ್ಲ. ನಾವು ಸ್ಟ್ರಾಂಗ್ ಆಗಿರೋ ಮದ್ದೇ ಹೊಡಿಬೇಕಾಗತ್ತೆ ಅದಕ್ಕೆ. ಅವರೆಲ್ಲ ಪಾಲಿಡೈಲ್ ಹೊಡೆದ್ರು ಆ ಮನೆಯಲ್ಲೇ ಇರ್ತಾರೆ. ನಾನು ಕುಕ್ಕರೇ ಮುಚ್ಚಲಿಲ್ಲ, ಬಟ್ ವಿಸಿಲ್ ಬರ್ತಾ ಇದೆ. ನಾವೇನು ಹೇಳೋಕ್ಕಾಗತ್ತೆ, ಹೇಳೋದು ಹೇಳಿದ್ವಿ. ಆವಾಗಲೇ ನಮಗೊಂಥರ ಆಗ್ತಾ ಇದೆ ಅಂದರು ಅವರು, ಕೇಳೋದಿಲ್ಲ. ಹಾಯ್, ನಮಸ್ಕಾರ. ಏನಿಲ್ಲ, ಸಾಂಬಾರು ಬಿಸಿ ಮಾಡ್ತಾ ಇದೆ. ನೈಟಾಗಿ ಹೋಗಿದೆ, ನೈಟಾಗಿದೆ. ಸೊ ಅದಕ್ಕೆ ಬೆಳಿಗ್ಗೆಗೆ ಚಟ್ನಿ ಮಾಡಬೇಕು. ಕಡಲೆ ಬೀಜ ಖಾಲಿ ಆಗೋಗಿದೆ. ಅಂಗಡಿಗೆ ಹೋಗ್ತಾ ಇದ್ದೀನಿ. ಬನ್ನಿ, ನಮ್ಮ ಅಂಗಡಿ ಹೇಗಿದೆ ತೋರಿಸ್ತೀನಿ. ಈ ಡೋರು ಮಳೆಗೆ ಕಚ್ಕೊಂಡ್ಬಿಟ್ಟಿದೆ. ಇಲ್ಲೊಂದು ರಿಂಗ್ ಲೈಟ್ ಇದೆ ನೋಡಿ. ಇದು ಮೊಬೈಲ್ ಸ್ಟ್ಯಾಂಡಲ್ಲಿ ಬರೋ ರಿಂಗ್ ಲೈಟ್ ಥರ ಇದೆ, ಅದಕ್ಕೆ ತೋರಿಸಿದ್ದು. ಇಲ್ಲಿ ಕಾಣಿಸ್ತಾ ಇದೆಯಾ? ಇದೆ ಅಂಗಡಿ. ಇದೆ. ಬೆಳಿಗ್ಗೆ ಚಟ್ನಿ ಮಾಡೋಕ್ ಬೇಕಿತ್ತು. ನನ್ನ ಮಗ ಬಂದ ಡ್ರಾಪ್ ಕೊಡೋಕ್ಕೆ. ಇರೋ ಎರಡು ಹೆಜ್ಜೆಗೆ ನನಗೆ ಡ್ರಾಪ್ ಕೊಡ್ತಾ ಇದ್ದಾರೆ. ಡ್ರಾಪ್ ಕೊಟ್ಟು ನನ್ನ ಜೋಬ್ಗೆ ಕತ್ತರಿ ಹಾಕ್ತಾ ಇದ್ದಾರೆ. ಹೋಟ್ಲ್ಗೆ ಹೋಗ್ಬೇಕಂತೆ. ಆಯ್ತಾ? ಸಾಂಬಾರಿದೆ, ಎತ್ತು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಸ್ವಲ್ಪ ಇಡ್ಲಿಗೆ ರುಬ್ಬೋದಿದೆ, ಅದು ರುಬ್ಬಬೇಕು. ರಾತ್ರಿನೇ ಪಾತ್ರೆ ಎಲ್ಲ ತೊಳೆದು ಎತ್ತಿಟ್ಬಿಡ್ತೀವಿ. ಈಗ ಜಿರಳೆಗಳ ಪ್ರಭಾವ ಕಮ್ಮಿ ಆಗಿದೆ ನಮ್ಮ ಮನೆಯಲ್ಲಿ. ಮೊದಲೆಲ್ಲ ಜಿರಳೆಗಳ ಹಾವಳಿ ಆಗಿತ್ತು. ಇಲ್ಲಿ ದೊಡ್ಡ ಕಾಲುವೆ ಇದೆ, ಎಲ್ಲರ ಮನೆಯಲ್ಲೂ ಹಾವಳಿ, ಜಿರಳೆಗಳ ಪ್ರಪಂಚ ಆಗಿದೆ.
ಸ್ವಲ್ಪ ಪಾತ್ರೆ ತೊಳಿಬೇಕು. ಈ ಥರ ಸ್ಲ್ಯಾಬೆಲ್ಲ ಒರೆಸಿ ತೊಳೆದಿರೋ ಪಾತ್ರೆ ಎಲ್ಲ ಒಣಗಾಕ್ಬಿಡ್ತೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಅದೆಲ್ಲ ಒಣಗಿರುತ್ತೆ, ಜೋಡಿಸ್ಕೊತೀನಿ, ನೀಟಾಗಿರುತ್ತೆ. ನೀವು ಮಾಡ್ತೀರಾ, ನಾನೇನು ನಾನೊಬ್ಬಳೇ ಏನಲ್ಲ. ನೋಡಿ, ಇಡ್ಲಿಗೆ ರುಬ್ಬಿದ್ದಾಗಿದೆ. ಇದು ಮುಚ್ಚಿಟ್ಬಿಟ್ರೆ ಬೆಳಿಗ್ಗೆ ಮಾಡ್ಕೊಬೋದು.